ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಕೇಂದ್ರದಲ್ಲಿ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಗೊಂದಲಗಳು ಜಾಸ್ತಿ ಆಗ್ತಾ ಇದ್ದಾವೆ. ಏನಂದ್ರೆ, ಒಂದ್ ಕಡೆ ನಿತೀಶ್ ಕುಮಾರ್ ಅವರು ಬಂದು ನನಗೆ ವಿಶೇಷ ಸ್ಥಾನಮಾನ ಬೇಕು, ವಿಶೇಷ ಸ್ಥಾನಮಾನವನ್ನ ಕೊಡಿ ಅಂತ ಕೇಳ್ತಾ ಇದ್ರೆ, ಮತ್ತೊಂದ್ ಕಡೆ ನಾಯ್ಡು ಅವರು ದೊಡ್ಡ ಸರಮಾಲೆಯನ್ನೇ ತಗೊಂಡೋಗಿ ಪ್ರಧಾನಿ ಪಾದಕ್ಕೆ ಇಟ್ಟು ಬಂದಿದ್ದಾರೆ. ಲಕ್ಷಾಂತರ ಕೋಟಿ ಅನುದಾನವನ್ನ ಕೇಳ್ತಾ ಇದ್ದಾರೆ, ವಿಶೇಷ ಸ್ಥಾನಮಾನವನ್ನ ಕೇಳ್ತಾ ಇದ್ದಾರೆ. ನಿಜವಾಗ್ಲೂ ನರೇಂದ್ರ ಮೋದಿ ಅವರಿಗೆ ಶಾಕ್ ಆಗ್ತಾ ಇದೆ, ಏನ್ ಮಾಡೋದ್ ನಾನು, ಏನ್ ಈಗ ಕೇಳ್ತಿದ್ದಾರೆ ಅಂತ. ಯಾಕೆಂದ್ರೆ ಕಳೆದ ಬಾರಿ ಸ್ವತಂತ್ರವಾಗಿ ಯಾರಿಗೂ ಮುಲಾಜಿಲ್ಲದೆ, ಯಾರ ಮುಲಾಜಿಗೂ ಒಳಗಾಗದೆ ಅಧಿಕಾರವನ್ನ ಮಾಡಿದ್ದಂತ ನರೇಂದ್ರ ಮೋದಿ ಅವರಿಗೆ ಇದು ನಿಜವಾಗ್ಲೂ ಅಚ್ಚರಿಯ ಮೇಲೆ ಅಚ್ಚರಿ ಆಗ್ತದೆ. ಜೊತೆಗೆ ಇದನ್ನ ಹೇಗಪ್ಪ ನಿಭಾಯಿಸೋದು ಅನ್ನೋ ಸ್ಥಿತಿಗೆ ನರೇಂದ್ರ ಮೋದಿ ಅವರು ಬಂದಿದ್ದಾರೆ. ಆ ಕಾರಣಕ್ಕೆ ಆಪರೇಷನ್ ಕಮಲ ಮಾಡ್ಲಿಕ್ಕೆ ಸ್ಕೆಚ್ ಅನ್ನ ರೂಪಿಸ್ತಾ ಇದ್ದಾರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅಂತ ಹೇಳಲಾಗ್ತಾ ಇದೆ. ಸೊ ಸ್ಕೆಚ್ ಮಾಡಿ ಅದೇ ಯಾರೆಲ್ಲ ಅವ್ರಿಗೆ ಬೆಂಬಲ ಕೊಟ್ಟಿದ್ದಾರೆ ಅವ್ರ ಜೊತೆ ಕಾಂಗ್ರೆಸ್ ನಾಯಕರುಗಳನ್ನು ಒಳಗಡೆ ಸೆಳ್ಕೊಬಿಟ್ರೆ ಸೊ ಸೇಫ್. ನಾನು ಇನ್ನೊಂದು 30ರಿಂದ 40 ಸೀಟ್ ಆಪರೇಷನ್ ಮಾಡ್ಕೊಬಿಟ್ರೆ ಇವ್ರು ಯಾರ ಮರ್ಜಿಗೂ ಒಳಗಾಗದೆ ಅಧಿಕಾರವನ್ನ ಮಾಡ್ಬೋದು. ಇದು ನರೇಂದ್ರ ಮೋದಿ ಅವರ ಈಗಿನ ಹೊಸ ಒಂದು ಆಟ ಅಂತ ಹೇಳಲಾಗ್ತಾ ಇದೆ. ಸೊ ಈ ವಿಚಾರ ಈಗಾಗಲೇ ನಿತೀಶ್ ಕುಮಾರ್ ಅವರ ಕಿವಿಗೆ ಬಿದ್ದಂತಿದೆ. ಸೊ ಹಾಗಾಗಿ ನಿತೀಶ್ ಕುಮಾರ್ ಅವರು ಪಾರ್ಟಿಯಿಂದ ಒಂದು ಕಾಲ ಹೊರಗಿಡ್ಲಿಕ್ಕೆ ಏನು ಬಿಜೆಪಿಯ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ, ಆ ಮೈತ್ರಿಯಿಂದ ಹೊರಬರ್ಲಿಕ್ಕೆ ಅವಣಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ಸೊ ನಾವ್ ಹೇಳ್ತಾ ಇಲ್ಲ ಅಥವಾ ಇದನ್ನ ನ್ಯೂಸ್ 4 ಹೇಳ್ತಾ ಇಲ್ಲ. ಸೊ ಇದನ್ನ ಹೇಳ್ತಾ ಇರ್ತಕ್ಕಂಥದ್ದು ಬಿಹಾರದ ಪ್ರಭಾವಿ ನಾಯಕ, ಮಾಜಿ ಮುಖ್ಯಮಂತ್ರಿ, ಮಾಜಿ ಕೇಂದ್ರ ಸಚಿವ ಲಾಲು ಪ್ರಸಾದ್ ಯಾದವ್ ಅವರು. ಸದ್ಯದಲ್ಲೇ ಚುನಾವಣೆ ಆಗುತ್ತೆ, ನೀವೇನ್ ತಲೆ ಕೆಡಿಸ್ಕೋಬೇಡಿ, ಸದ್ಯದಲ್ಲೇ ಚುನಾವಣೆ ಆಗುತ್ತೆ. ಇಲ್ಲ ಇಂಡಿಯಾ ಒಕ್ಕೂಟ, INDIA ಒಕ್ಕೂಟ ಅಧಿಕಾರಕ್ಕೆ ಬರುತ್ತೆ ಕೇಂದ್ರದಲ್ಲಿ ಅನ್ನೋ ಮಾತನ್ನ ಕಾರ್ಯಕರ್ತರ ಸಭೆಯಲ್ಲಿ ಖುದ್ದು ಲಾಲು ಪ್ರಸಾದ್ ಅವರು ಹೇಳವ್ರೆ. ಲಾಲು ಪ್ರಸಾದ್ ಅವ್ರು ಬಿಟ್ಬಿಡಿ, ಲಾಲು ಪ್ರಸಾದ್ ಅಷ್ಟೇ ಅಲ್ಲದೆ ಈ ದೇಶದ ಪ್ರಮುಖ ಉದ್ಯಮಿಗಳಿಬ್ರು ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ, ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರಬಹುದು ಅನ್ನೋ ಸುಳಿವನ್ನ, ಸೂಚನೆಯನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಾಹುಲ್ ಗಾಂಧಿ ಪ್ರಧಾನಿಯಾಗೋ ಸೂಚನೆಯನ್ನ ಅವ್ರು ಕೊಡ್ತಿದ್ದಾರೆ. ಸೊ ಆ ಕಾರಣಕ್ಕೆ ರಾಹುಲ್ ಗಾಂಧಿ ಅವರ ಜೊತೆ ಮೈತ್ರಿಯನ್ನ ಮಾಡ್ಕೊಳ್ಳಿಕ್ಕೆ, ರಾಹುಲ್ ಗಾಂಧಿ ಜೊತೆ ಮಾತುಕತೆಯನ್ನ ನಡೆಸಲಿಕ್ಕೆ ಹೋರಾಟವನ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ಇವತ್ತಲ್ಲ, ಅದಾನಿ ಅವರು ಈಗಾಗಲೇ ಚುನಾವಣೆಗಿಂತ ಮೊದಲೇ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ಡೀಲ್ ಕುದಿಸ್ಲಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು ಅನ್ನೋ ಸುದ್ದಿ ಈಗ ಬಹಿರಂಗ ಆಗ್ತಾ ಇದೆ. ರಾಹುಲ್ ಗಾಂಧಿ ಯುರೋಪ್ ಪ್ರವಾಸವನ್ನ ಕೈಗೊಂಡಾಗ ಅದೇ ಯುರೋಪ್ ಪ್ರವಾಸವನ್ನ ಗೌತಮ್ ಅದಾನಿ ಅವರು ಕೂಡ ಕೈಗೊಳ್ತಾರೆ. ಸೊ ಅವರು ಕೂಡ ಯುರೋಪ್ ಹೋಗ್ತಾರೆ. ಯುರೋಪ್ಗೆ ಹೋದಂತ ಸಂದರ್ಭದಲ್ಲಿ ಯುರೋಪ್ ಅಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಏನು ಕಾಂಗ್ರೆಸ್ ಅಲ್ಲಿ ಅಂತಾರಾಷ್ಟ್ರೀಯ ವ್ಯವಹಾರಗಳ ಕಮಿಟಿ ಇದೆ, ಆ ಕಮಿಟಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ಯಾಮ್ ಪಿತ್ರೋಡ ಅವರನ್ನ ಭೇಟಿ ಆಗ್ತಕ್ಕಂಥ ಅದಾನಿ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿಸುವಂತೆ, ಅರ್ಧ ಗಂಟೆ ರಾಹುಲ್ ಗಾಂಧಿ ಅವರ ಟೈಮ್ ಕೊಡಿಸುವಂತೆ ರಿಕ್ವೆಸ್ಟ್ ಮಾಡ್ತಾರೆ. ಸೊ ಅದಕ್ಕೆ ಶ್ಯಾಮ್ ಪಿತ್ರೋಡ ಕೂಡ ಹೋಗ್ತಾರೆ. ಸರಿ, ನಾನು ನಿಮ್ ಜೊತೆ ಅವರಿಗೆ ಮಾತುಕತೆಗೆ ಕೂರಿಸ್ತೇನೆ, ಮೀಟಿಂಗ್ ಸೆಟ್ ಮಾಡ್ತೇನೆ ಅಂತ ಹೇಳಿದ ನಂತರ ರಾಹುಲ್ ಗಾಂಧಿ ಯಾವ ಹೋಟೆಲ್ ಸ್ಟೇ ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಕೂಡ ಪಿತ್ರೋಡ ಅವರಿಗೆ ತಿಳಿಸ್ತಾರೆ ಅದಾನಿ ಅವರಿಗೆ. ಸೊ ಅದಾನಿ ಅವರು ಕೂಡ ಅದೇ ಹೋಟೆಲ್ ಅಲ್ಲಿ ರೂಮ್ ನ ಬುಕ್ ಮಾಡ್ತಾರೆ. ನಂತರ ರಾಹುಲ್ ಗಾಂಧಿ ಅವರಿಗೆ ಅದಾನಿ ಅವರ ವಿಚಾರವನ್ನ ರಾಹುಲ್ ಗಾಂಧಿ ಅವರಿಗೆ ಪಿತ್ರೋಡ ಅವರು ತಿಳಿಸ್ತಾರೆ. ಸೊ ನೀವು ಈಗ ಈ ಸಂದರ್ಭದಲ್ಲಿ ಅವ್ರನ್ನ ಭೇಟಿಯಾಗೋದು ಸೂಕ್ತ, ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂದ್ರೆ ನೀವು ಅದಾನಿ ಮತ್ತೆ ಅಂಬಾನಿ ಜೊತೆ ಸ್ನೇಹವನ್ನ ಬೆಳೆಸಬೇಕು ಅನ್ನೋ ವಿಚಾರವನ್ನ ಶ್ಯಾಮ್ ಪಿತ್ರೋಡ ಅವರು ರಾಹುಲ್ ಗಾಂಧಿಗೆ ಹೇಳ್ತಾರೆ, ಸಲಹೆಯನ್ನ ಕೊಡ್ತಾರೆ. ಸೊ ಆ ವಿಚಾರವನ್ನ ಕೇಳಿದ ರಾಹುಲ್ ಗಾಂಧಿ ನಿಜವಾಗಲೂ ಕೆರಳಿ ಕೆಂಡ ಆಗ್ತಾರೆ. ಪಿತ್ರೋಡನವರಿಗೆ ಬಾಯಿಗೆ ಬಂದಂಗೆ ಬೈತಾರೆ. ಕೂಡಲೇ ಅವರು ಆ ಹೋಟೆಲ್ ನಿಂದ ಬೇರೆ ಕಡೆ ತಮ್ಮ ವಾಸ್ತವ್ಯವನ್ನ ಶಿಫ್ಟ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಆ ಹೋಟೆಲ್ಗೆ ಹೋಗಲ್ಲ, ಬೇರೆ ಕಡೆ ವಾಸ್ತವ್ಯವನ್ನು ನೋಡ್ತಾರೆ. ಜೊತೆಗೆ ಅದಾನಿಯನ್ನ ಭೇಟಿ ಆಗ್ಲಿಕ್ಕೆ ಟ್ರೈ ಮಾಡಲ್ಲ, ಭೇಟಿ ಮಾಡಲ್ಲ. ನಂತರ ಕೂಡ ಅದಾನಿ ಅವರು ಪಿತ್ರೋಡ ಜೊತೆ ಸಂಪರ್ಕದಲ್ಲಿದ್ದು ಇವಾಗಲೂ ಕೂಡ ಅದಾನಿ ಅವರು ರಾಹುಲ್ ಗಾಂಧಿಯನ್ನ ಭೇಟಿಗೆ ಪ್ರಯತ್ನವನ್ನ ಮಾಡ್ತಿದ್ದಾರೆ, ರಾಹುಲ್ ಗಾಂಧಿ ಭೇಟಿಗೆ ಪ್ರಯತ್ನವನ್ನ ಪಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಏನ್ ಅಲ್ಲಿಂದ ಬಂದ ನಂತರ ಸ್ವಲ್ಪ ದಿವಸ ಸೈಲೆಂಟ್ ಆಗಿದ್ದಂತ ಅದಾನಿ ಅವರು ಈ ಅದರಲ್ಲಿ ಚುನಾವಣೆ ಬಂದ ಮುಗಿದ ನಂತರ, ಅಂದ್ರೆ ಮೊದಲೇ ಗೊತ್ತಿರುತ್ತೆ ಅವ್ರಿಗೆ, ಈ ಬಾರಿ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಮೋದಿ ಮೊದಲು ಕಳೆದ ಬಾರಿ ಬಂದಷ್ಟು ಸೀಟ್ಗಳನ್ನ ಪಡ್ಕೊಳ್ಳಿಕ್ ಸಾಧ್ಯನೇ ಇಲ್ಲ ಬಿಜೆಪಿಗೆ. ಸೊ ಬಂದ್ರು ಕೂಡ ಸಮ್ಮಿಶ್ರ ಸರ್ಕಾರ ಬರುತ್ತೆ. ಆಗ ವಿರೋಧ ಪಕ್ಷದ ನಾಯಕನಾಗಿ ರಾಹುಲ್ ಗಾಂಧಿ ಅವರ ಆಯ್ಕೆ ಆದ್ರೆ ನಮಗೆ ಕಷ್ಟ ಆಗುತ್ತೆ ಅನ್ನೋ ಒಂದು ನಂಬಿಕೆ ಅದಾನಿ ಅವ್ರಿಗೆ ಇರುತ್ತೆ. ಸೊ ಏನು ಅದಾನಿ ಅವ್ರು ನಂಬಿರ್ತಾರೋ ಅದೇ ರೀತಿಯಾಗಿ ಈಗ ಸಮ್ಮಿಶ್ರ ಸರ್ಕಾರ ಅಥವಾ ಕಿಚಡಿ ಸರ್ಕಾರ ರಚನೆ ಆಗುತ್ತೆ ಭಾರತೀಯ ಜನತಾ ಪಕ್ಷದ್ದು. ನಂತರ ಕೂಡ ಸರ್ಕಾರ ರಚನೆ ಆದ್ಮೇಲೆ ಕೂಡ ಅದಾನಿ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರೆ ಅನ್ನೋ ಸುದ್ದಿಗಳು ಕೇಳಿ ಬರ್ತಾ ಇದೆ ವೀಕ್ಷಕರೇ. ಅದೆಲ್ಲದರ ಜೊತೆಗೆ ಮತ್ತಿನ್ನೊಂದಂದ್ರೆ, ಮುಖೇಶ್ ಅಂಬಾನಿ ಅವರು ಕೂಡ ಮೊನ್ನೆ ಇನ್ವಿಟೇಷನ್ಸ್ ಕೊಡುವಂತ, ಆಹ್ವಾನ ಪತ್ರಿಕೆಯನ್ನ ಕೊಡುವಂತ ನೆಪದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಸೊ ಗುರುವಾರ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಅಂತ ಅವರ ಮನೆಗೆ, ಅಂದ್ರೆ ಸೋನಿಯಾ ಗಾಂಧಿ ಮನೆಗೆ ಹೋಗ್ತಾರೆ. ಸೋನಿಯಾ ಗಾಂಧಿ ಮನೆಗೆ ಹೋದಾಗ ರಾಹುಲ್ ಗಾಂಧಿ ಅವರು ಇರಲ್ಲ. ಸೊ ಅಂಬಾನಿ ಅವರು ಬರ್ತಾರೆ ಅನ್ನುವ ಕಾರಣಕ್ಕೆ, ಮುಖೇಶ್ ಅಂಬಾನಿ ತಮ್ಮ ಮನೆಗೆ ಬರ್ತಿದ್ದಾರೆ ಅನ್ನೋ ವಿಚಾರವನ್ನ ತಿಳಿದಂತ ರಾಹುಲ್ ಗಾಂಧಿ ಅವರು ಆ ಕೂಡಲೇ ಅಲ್ಲಿಂದ ಅವರ ಮನೆಯಿಂದ 25 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಸ್ಥಳದಲ್ಲಿ ಗಾರೆ ಕೆಲಸಗಾರರೊಂದಿಗೆ ಸಂವಾದವನ್ನು ನಡೆಸಲಿಕ್ಕೆ ಹೋಗ್ತಾರೆ. ಗಾರೆ ಕೆಲಸಗಾರರೊಂದಿಗೆ ಸೇರಿ ಗಾರೆ ಕೆಲಸವನ್ನ ಮಾಡ್ತಾರೆ. ಕಾರ್ಮಿಕರ ಕಷ್ಟ ಸುಖಗಳನ್ನ ಆಲಿಸಲಿಕ್ಕೆ ರಾಹುಲ್ ಗಾಂಧಿ ಅವರು 25 ಕಿಲೋಮೀಟರ್ ದೂರದಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಸೊ ಆಗ ಅಂಬಾನಿಯವರು ಸೋನಿಯಾ ಗಾಂಧಿಗೆ ಮನೆಗೆ ಬಂದು ಸೋನಿಯಾ ಗಾಂಧಿ ಅವ್ರ ಜೊತೆ ಮಾತನಾಡಿ ಇನ್ವಿಟೇಷನ್ಸ್ ಕೊಟ್ಟು ಬರ್ತಾರೆ. ಸೊ ಏನಂದ್ರೆ ಈ ಉದ್ಯಮಿಗಳು ಇದು ಮೊದಲಲ್ಲ, ಯಾವಾಗ್ಲೂ ಯಾವ ಸರ್ಕಾರ ಇರುತ್ತೆ ಅಥವಾ ಯಾವ ಸರ್ಕಾರ ಬರೋ ಮುನ್ಸೂಚನೆ ಇರುತ್ತೆ, ಯಾರು ಸ್ಟ್ರಾಂಗ್ ಇರ್ತಾರೋ ಅವರ ಬೆನ್ನಿಗೆ ಬೀಳ್ತಕ್ಕಂಥದ್ದು ಸಹಜ. ಯಾಕೆಂದ್ರೆ 2004ರಲ್ಲಿ ವಾಜಪೇಯಿ ಪ್ರಧಾನಮಂತ್ರಿ ಆಗಿರ್ತಾರೆ. 2004ರಲ್ಲಿ ನಂತರ ಚುನಾವಣೆಗೆ ಬರ್ತಾರೆ. ಚುನಾವಣೆಗೆ ಬಂದಾಗ ಏನಾಗುತ್ತೆ ಅಂತಂದ್ರೆ ಶೈನಿಂಗ್ ಇಂಡಿಯಾ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಚುನಾವಣೆಗೆ ಬರ್ತಾರೆ. ಆ ಚುನಾವಣೆಗೆ ಬಂದಾಗ ಈನಾಡು ಪತ್ರಿಕೆ ಒಂದು ಆರ್ಟಿಕಲ್ ಬರೆಯುತ್ತೆ. ಆ ಆರ್ಟಿಕಲ್ ಪ್ರಕಾರ ಯಾವುದೇ ಕಾರಣಕ್ಕೂ ಕೇಂದ್ರದಲ್ಲಿ ಬಾರಿ NDA government ಬರಲ್ಲ, ಬದಲಾಗಿ UPA ಸರ್ಕಾರ, UPA ಅಧಿಕಾರಕ್ಕೆ ಬರುತ್ತೆ, ಕಾಂಗ್ರೆಸ್ ನೇತೃತ್ವದ UPA ಅಧಿಕಾರಕ್ಕೆ ಬರುತ್ತೆ ಅನ್ನೋ ಒಂದು ಆರ್ಟಿಕಲ್ ನ ಬರೀತಾರೆ. ಸೊ ಆ ಆರ್ಟಿಕಲ್ ನ ನೋಡಿದಂತ ಅಂಬಾನಿ ಗ್ರೂಪ್ಸ್ ಮಾಲೀಕರು ಅವತ್ತು ಬೆಳಿಗ್ಗೆನೆ ಕೇವಲ ಒಂದು ದಿನದೊಳಗಾಗಿ, ಆರ್ಟಿಕಲ್ ಪ್ರಕಟವಾದ ಒಂದು ದಿನದೊಳಗಾಗಿ ವಾಜಪೇಯಿ ಜೊತೆ ಇದ್ದಂತ ಅಂಬಾನಿ ಗ್ರೂಪ್ಸ್ ಹೋಗಿ ಸೋನಿಯಾ ಗ್ರೂಪ್ಸ್ ನ ಸೇರುತ್ತೆ, ಸೋನಿಯಾ ಮನೆಗೆ ಹೋಗುತ್ತೆ, ಸೋನಿಯಾ ಜೊತೆ ಡೀಲ್ ಮಾಡುತ್ತೆ, ಸೋನಿಯಾ ಜೊತೆ ಮಾತುಕತೆಯನ್ನ ನಡೆಸುತ್ತೆ. ನಂತರ ಯಾವಾಗ 2014ರಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ನ UPA government ಬರಲ್ಲ, ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಸುಳ್ಳು ಸಿಗುತ್ತೋ, ಕೂಡಲೇ ತಾವೇ ಮುಖ್ಯಮಂತ್ರಿಯಾಗಿ ಕೂರಿಸಿದ್ದಂತ ಮೋದಿ ಅವರನ್ನೇ ಕರ್ಕೊಂಡ್ಬಂದು ಪ್ರಧಾನಮಂತ್ರಿ ಮಾಡ್ಬೇಕು ಅಂತ ಮೋದಿ ಮನೆಗೆ ಹೋಗಿ ನಿಲ್ಲುತ್ತೆ ಅಂಬಾನಿ ಕಾರು. ಸೊ ಈ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೋ ಆ ಒಂದು ಪಕ್ಷದ ಕಡೆಗೆ ಯಾರು ಈ ಮಾಲೀಕರುಗಳಿರ್ತಾರೆ ಅಥವಾ ಯಾರು ಉದ್ಯಮಿಗಳಿರ್ತಾರೆ ಅಥವಾ ಯಾರು ಈ ದೇಶದಲ್ಲಿ ಬಂಡವಾಳಶಾಹಿಗಳಿದ್ದಾರೆ, ಇವರೆಲ್ಲರೂ ಕೂಡ ಯಾವುದೇ ಪಕ್ಷ ಅಧಿಕಾರ ಬರೋ ಮುನ್ಸೂಚನೆ ಸಿಕ್ಕಿದ ಕೂಡಲೇ ಅವರು ಆ ಪಕ್ಷದ ಮನೆಯ ಕದವನ್ನ ತರ್ತಾರೆ. ಹಾಗಾಗಿ ಈಗ ಮೋದಿ ಗೌರ್ಮೆಂಟ್ ಬೀಳುತ್ತೆ, ಕೇಂದ್ರದಲ್ಲಿ ಬಿಜೆಪಿ ಗೌರ್ಮೆಂಟ್ ಬೀಳುವ ಮುನ್ಸೂಚನೆ ಸಿಕ್ಕಿದೆ. ಸೊ ಹಾಗಾಗಿ ಈ ಇಬ್ಬರು ಉದ್ಯಮಿಗಳು ರಾಹುಲ್ ಗಾಂಧಿ ಬಾಲವನ್ನ ಇಟ್ಕೊಂಡು ಕಾಂಗ್ರೆಸ್ ಮನೆಯ ಕದವನ್ನ ತರ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಜೊತೆಗೆ ಇದಕ್ಕೆ ಕಾರಣ ಏನು, ಯಾವ ಕಾರಣಕ್ಕೆ ಬೀಳುತ್ತೆ ಅಂದ್ರೆ, ಒಂದು, ಈಗಾಗಲೇ ಬಿಹಾರದಲ್ಲಿ 17 ದಿನಗಳಲ್ಲಿ 12 ಸೇತುವೆಗಳು ಕುಸಿದು ಬಿದ್ದಿದ್ದಾವೆ. ಕೇವಲ 17 ದಿನದಲ್ಲಿ 12 ಸೇತುವೆಗಳು ಕುಸಿದು ಬಿದ್ದಿದ್ದಾವೆ. ಇಡೀ ರಾಷ್ಟ್ರದಲ್ಲೇ ಅತ್ಯಂತ ಬಡ ರಾಜ್ಯ ಅಂದ್ರೆ ಅದು ಬಿಹಾರ ಅಂತ ಹೇಳಲಾಗ್ತಾ ಇದೆ. ಸೊ ಆ ಬಿಹಾರವನ್ನ ನಾನು ಅಭಿವೃದ್ಧಿ ಮಾಡ್ತೇನೆ ಅಂತ ಹೇಳಿ ಅಧಿಕಾರಕ್ಕೆ ಬಂದಿರತಕ್ಕಂಥ ನಿತೀಶ್ ಕುಮಾರ್ ಅವರು ಅದೇ ಕಾನ್ಸೆಪ್ಟ್ ಇಟ್ಕೊಂಡು ಕೇಂದ್ರದಲ್ಲಿ ಬಿಜೆಪಿ ಮೋದಿ ಅವರ ಅಧಿಕಾರಕ್ಕೆ ಬಂದ್ರೆ ನಾವಿಲ್ಲಿ ಬಿಹಾರವನ್ನ ನಂಬರ್ 1 ಮಾಡ್ಬೋದು ಅನ್ನೋ ಒಂದು ವಿಚಾರವನ್ನ ಮುಂದಿಟ್ಟು ಹೆಚ್ಚು ಸ್ಥಾನಗಳನ್ನ ಗೆದ್ಕೊಂಡಿದ್ದಾರೆ. ಸೊ ಈಗ ವಿರೋಧ ಪಕ್ಷಗಳು ಏನ್ ಆಟ ಆಡಿದ್ದಾವೆ ಅಂದ್ರೆ, ನೀವು ವಿಶೇಷ ಸ್ಥಾನಮಾನವನ್ನ ತನ್ನಿ, ಇನ್ ಕೇಸ್ ನಿಮ್ ಕೈಲಿ ಆಗ್ಲಿಲ್ವಾ ನಮ್ಮ ಜೊತೆ ಬನ್ನಿ, ನಾವು ವಿಶೇಷ ಸ್ಥಾನಮಾನವನ್ನ ಬಿಹಾರಕ್ಕೆ ಕೊಡಿಸ್ತೇವೆ ಅನ್ನೋ ಒಂದು ವಿಚಾರವನ್ನ ಮುಂದಿಟ್ಟಿದ್ದಾರೆ. ಸೊ ಹಾಗಾಗಿ ನಿತೀಶ್ ಕುಮಾರ್ ಅವರು ಈಗ ವಿಶೇಷ ಸ್ಥಾನಮಾನವನ್ನು ನಮಗೆ ಕೊಡಿ, ಅತಿ ಹೆಚ್ಚು ಅನುದಾನವನ್ನ ಕೊಡಿ, ನಾವು ಕಷ್ಟದಲ್ಲಿದ್ದೇವೆ, ನಮ್ಮ ಸೇತುವೆಗಳು ಕುಸಿದು ಬೀಳ್ತಿದ್ದಾವೆ, ಕಟ್ಟಡ ಬಿಲ್ಡಿಂಗ್ ಕುಸಿದು ಹೋಗ್ತಿದ್ದಾವೆ, ಸೊ ನೀವು ಹೆಚ್ಚು ಅನುದಾನವನ್ನು ನಮಗೆ ಕೊಡಬೇಕು ಅಂತ ಡಿಮ್ಯಾಂಡ್ ಇಡ್ತಾ ಇದ್ರೆ, ಮತ್ತೊಂದು ಕಡೆ ಚಂದ್ರಬಾಬು ನಾಯ್ಡು ಅವರು ಅದಕ್ಕಿಂತ ಮೊದಲೇ ನಾವು ಮೊದಲೇ ಹೇಳಿದ್ವಿ, ಚಂದ್ರಬಾಬು ನಾಯ್ಡು ಅವರು ಕೂಡ ವಿಶೇಷ ಸ್ಥಾನಮಾನವನ್ನ ಕೇಳ್ತಿದ್ದಾರೆ ಅಂತ. ಕಳೆದ ಬಾರಿ ಕೂಡ ಅವರು ಏನ್ NDA groups ಇಂದ ಹೊರಗಡೆ ಬರ್ಲಿಕ್ಕೆ, NDA ಮೈತ್ರಿಕೂಟದಿಂದ ಹೊರಗಡೆ ಬರ್ಲಿಕ್ಕೆ ಇದು ವಿಶೇಷ ಸ್ಥಾನಮಾನವೇ ಕಾರಣ. ಹಾಗಾಗಿ ಚಂದ್ರಬಾಬು ನಾಯ್ಡು ಅವರು ಕೂಡ ಈಗ ವಿಶೇಷ ಸ್ಥಾನಮಾನಕ್ಕೆ ಇಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನಿನ್ನೆ ಹೋಗಿ ಲಕ್ಷಾಂತರ ಕೋಟಿ ಹಣವನ್ನ ನಮಗೆ ಅನುದಾನ ಕೊಡಬೇಕು, ನಾನು ಆಂಧ್ರ ಪ್ರದೇಶವನ್ನ ನಂಬರ್ 1 ರಾಜ್ಯವಾಗಿ ಪರಿವರ್ತನೆಯನ್ನು ಮಾಡ್ತಿದ್ದೇನೆ, ನೀವು ನನಗೆ ಹಣವನ್ನ ಕೊಡ್ಲೇಬೇಕು ಅನ್ನೋ ಡಿಮ್ಯಾಂಡ್ ನ ಮೋದಿ ಮುಂದಿಟ್ಟು ಬಂದಿದ್ದಾರೆ. ಸೊ ಇದನ್ನೆಲ್ಲ ಕೇಳಿದಂತ ಮೋದಿಗೆ ನಿಜವಾಗ್ಲೂ ಒಂದ್ ರೀತಿ ಶಾಕ್ ಆಗ್ತದೆ. ಎಲ್ಲಿ ತಂದ್ಕೊಡೋದು ಇವರಿಗೆ, ಅವ್ರಿಗೆ ಕೊಟ್ರೆ ಇವ್ರಿಗೆ ಕೊಡಿ, ಇವ್ರಿಗೆ ಕೊಟ್ರೆ ಅವ್ರಿಗೆ ಕೊಡಿ, ಇವ್ರಿಬ್ರಿಗೆ ಕೊಡ್ತಿದ್ರೆ ಉಳಿದಂತ ರಾಜ್ಯಗಳ ಕಥೆ ಏನು, ಸರ್ಕಾರದ ಕಥೆ ಏನು, ಸರ್ಕಾರದ ಆರ್ಥಿಕತೆಯ ಕಥೆ ಏನು? ಯಾಕೆಂತಂದ್ರೆ ಈ ವಿಶೇಷ ಸ್ಥಾನಮಾನ ಕೊಡೋದು ಅಂದ್ರೆ ಅಷ್ಟು ಸುಲಭದ್ದಲ್ಲ. ನಾವೀಗೇನು ಕರ್ನಾಟಕದಲ್ಲಿ ಫ್ರೀ ಯೋಜನೆಗಳಿಗೆ 50,000 ರಿಂದ 60,000 ಕೋಟಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಆರ್ಥಿಕತೆ ಹಾಳಾಗೋಗುತ್ತೆ, ದೇಶದ ಆರ್ಥಿಕ ಮುಗ್ಗಟ್ಟನ್ನ ಎದುರಿಸಬೇಕಾಗತ್ತೆ ಅನ್ನೋ ವಿಚಾರವನ್ನು ನಾವು ಮುಂದಿಡ್ತಾ ಇದ್ದೇವೋ. ಸೊ ಆದ್ರೆ ಈ ವಿಶೇಷ ಸ್ಥಾನಮಾನವನ್ನ ಕೊಟ್ಟಾಗ ಅದರ 4ರಿಂದ 5 ಪಟ್ಟು ಹಣವನ್ನ ಆ ರಾಜ್ಯಗಳಿಗೆ ಕೊಡಬೇಕು, ಸೊ ಇದು ಅಷ್ಟು ಸುಲಭದ ಮಾತಲ್ಲ. ಈ ಎರಡು ರಾಜ್ಯಗಳಿಗೆ ಕೊಟ್ರೆ ಹಿಂದುಳಿದಂತ ಉಳಿದ ರಾಜ್ಯಗಳು ಸುಮ್ಮನೆ ಇರಲ್ಲ, ಅವರು ಕೂಡ ಬೇಡಿಕೆ ಇರ್ತಾರೆ, ಡಿಮ್ಯಾಂಡ್ ಇರ್ತಾರೆ. ಇದನ್ನ ನಾವು ಮೊದಲಿಂದ ಕೂಡ ಏನು ಸರ್ಕಾರ ರಚನೆ ಆದ ಬೆಳಿಗ್ಗೆಗೆ ನಾವು ಈ ವಿಚಾರವನ್ನ ನಿಮ್ಮ ಮುಂದಿಟ್ಟಿದ್ವಿ ವೀಕ್ಷಕರೇ. ಸೊ ಈಗ ನಾವ್ ಏನ್ ಅವತ್ತಿಟ್ಟಿದ್ವೋ ಅದೇ ನಡೀತಾ ಇದೆ. ಅದೇ ರೀತಿ ವಿಶೇಷ ಸ್ಥಾನಮಾನಕ್ಕೆ ಇಬ್ರು ಕೂಡ ಬೇಡಿಕೆಯನ್ನು ಇಡ್ತಿದ್ದಾರೆ, ಜೊತೆಗೆ ಕೋಟಿ ಕೋಟಿ ಅನುದಾನವನ್ನ ಕೇಳ್ತಿದ್ದಾರೆ. ಇದು ಮೋದಿಗೆ ನಿಜವಾಗ್ಲೂ ತಲೆನೋವಾಗಿದೆ. ಯಾಕೆಂದ್ರೆ 10 ವರ್ಷದಿಂದ ಯಾರ ಅಂಕೆಯೂ ಇಲ್ಲದೆ, ಯಾರಿಗೂ ಹೆದರದೆ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡ್ಕೊಂಡ್ ಬಂದಂತ ಮೋದಿ ಅವರಿಗೆ ಇದು ನಿಜವಾಗ್ಲೂ ಒಂದ್ ರೀತಿ ಶಾಕ್ ಆಗ್ತಾ ಇದೆ. ಇಷ್ಟು ಯಾವ ರೀತಿ ಇದನ್ನ ಸಂಭಾಳಿಸೋದು ಅಂತ. ಯಾಕೆಂದ್ರೆ ವಾಜಪೇಯಿ ಬೇರೆ, ವಾಜಪೇಯಿ ಅವರು ಅಷ್ಟೊಂದು ಪಕ್ಷಗಳನ್ನ ಒಟ್ಟಿಗಿಟ್ಕೊಂಡು ಸರ್ಕಾರವನ್ನ ಮಾಡಿದ್ರು ಅಂದ್ರೆ ಮೋದಿಗೆ ಅಷ್ಟು ಸುಲಭದ ಕೆಲಸ ಅಲ್ಲ ಅದು. ವಾಜಪೇಯಿ ಅಷ್ಟು ಸುಲಭದ ಕೆಲಸ ಅಲ್ಲ ಮೋದಿ ಅವರಿಗೆ. ಹಾಗಾಗಿ ಮೋದಿ ಅವರು ಈಗ ನೇರವಾಗಿ ಕಾಂಗ್ರೆಸ್ ಬುಟ್ಟಿಗೆ ಕೈ ಹಾಕ್ತಾ ಇದ್ದಾರೆ, ರೇವಂತ್ ರೆಡ್ಡಿ ಅವ್ರನ್ನ ಡೀಲ್ ಮಾಡ್ತಾ ಇದ್ದಾರೆ. ಇದೊಂದು ಗಾಳಿ ಸುದ್ದಿ ಅಂತಾನೆ ಹೇಳ್ತಾ ಇದ್ದಾರೆ ನಿನ್ನೆಯಿಂದ ಕೂಡ. ಸೊ ಆದ್ರೆ ರೇವಂತ್ ರೆಡ್ಡಿ ಅವ್ರನ್ನ ಡೀಲ್ ಮಾಡುವ ಮುಖಾಂತರ ಬೇಕಾಗಿದ್ದಂತ 40 ಸೀಟುಗಳನ್ನ ಕೊಂಡೊಯ್ಲಿಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರೆ. ಆಪರೇಷನ್ ಕಮಲದ ಮೂಲಕ 40 ಸೀಟುಗಳನ್ನ ಹೆಚ್ಚುವರಿಯಾಗಿ ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ತೆಲಂಗಾಣದಲ್ಲಿ 50 ಶಾಸಕರನ್ನ ಕರ್ಕೊಂಡು ರೇವಂತ್ ರೆಡ್ಡಿ ಅವರು ಬಿಜೆಪಿಯನ್ನ ಸೇರ್ತಾರೆ ಅನ್ನೋ ಮಾತುಗಳು ಕೂಡ ಎಲ್ಲ ಕಡೆ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಸೊ ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದಕ್ಕಿಂತ ಇದೊಂದು ಗಾಳಿ ಸುದ್ದಿ ಆದ್ರೂ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಬಟ್ ಇಂಥ ಒಂದು ವಿಚಾರ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಿರ್ತಕ್ಕಂಥದ್ದಂತೂ ಸತ್ಯ ವೀಕ್ಷಕರೇ. ಸೊ ನಂತರ ಇನ್ನೊಂದೇನಂತಂದ್ರೆ, ಯಾವಾಗ ಇವರು ಆಪರೇಷನ್ ಮಾಡ್ಲಿಕ್ಕೆ ಕೈ ಹಾಕಿದ್ರು, ಇದು ಕೇವಲ ಕಾಂಗ್ರೆಸ್ ಬುಟ್ಟಿಗೆ ಮಾತ್ರ ಅಲ್ಲ, ತನ್ನ ಜೊತೆ ಯಾರೆಲ್ಲ ಮೈತ್ರಿ ಮಾಡಿ ಡಿಮ್ಯಾಂಡ್ ಇರ್ತಿದ್ದಾರೋ ಅವರ ಬುಟ್ಟಿಯಿಂದನೇ ಆಪರೇಷನ್ ಮಾಡ್ಲಿಕ್ಕೆ ಸಜ್ಜಾಗ್ತಿದೆ ಬಿಜೆಪಿ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಆ ಕಾರಣಕ್ಕೆ ಈ ವಿಚಾರವನ್ನ ತಿಳಿದಿರ್ತಕ್ಕಂಥ ನಿತೀಶ್ ಮತ್ತೆ ಚಂದ್ರಬಾಬು ನಾಯ್ಡು ಒಂದು ರೀತಿಯಲ್ಲಿ ಒಂದ್ ವೇಳೆ ಏನಾದ್ರು ಆಪರೇಷನ್ ಆಗಿದ್ದೆ ಆದ್ರೆ ನಮ್ಮ ಅವರ ಕಿಂಗ್ ಮೇಕರ್ ಏನಂತ ಇದ್ದಾರೆ, ನಾವು ಕಿಂಗ್ ಮೇಕರ್ ಆಗಿದ್ದೀವಿ ಅಂತ, ಆ ಕಿಂಗ್ ಮೇಕರ್ ತನ ಹೋಗುತ್ತೆ, ಕಿಂಗ್ ಮೇಕರ್ ಆಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಕಾರಣಕ್ಕೆ ಒಂದು ವೇಳೆ ಇವರು ಆಪರೇಷನ್ಗೆ ಮುಂದಾಗಿದ್ದೆ ಆದ್ರೆ, ಇದು ಕಂಟಿನ್ಯೂ ಆಗಿದ್ದೇ ಆದ್ರೆ ಖಂಡಿತವಾಗ್ಲೂ ರಾತ್ರೋರಾತ್ರಿ ಸರ್ಕಾರ ಬಿದ್ರು ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ನಿತೀಶ್ ಕುಮಾರ್ ಏನು ಅವರು ಸ್ಟಿಕ್ಕನ್ ಅಲ್ಲ, ಬೇರೆಯವ್ರ ತರ ಸ್ಟಿಕ್ಕನ್ ನಾಯಕ, ಒಬ್ಬರವರು ಸಿದ್ಧಾಂತವನ್ನ ನಂಬಿರ್ತಕ್ಕಂಥ ನಾಯಕ ಅಲ್ವೇ ಅಲ್ಲ. ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು ಇಬ್ರು ಕೂಡ ಸಿದ್ಧಾಂತದ ಮೇಲೆ ರಾಜಕಾರಣವನ್ನ ಮಾಡೋರಲ್ಲ. ಯಾರು ಹೆಚ್ಚು ಕೊಡ್ತಾರೋ ಅವ್ರ ಕಡೆ ಹೋಗಿ ರಾಜಕಾರಣವನ್ನ ಮಾಡ್ತಕ್ಕಂಥವ್ರು ಅಂದ್ರೆ ನಿತೀಶ್ ಕುಮಾರ್ ಮತ್ತೆ ಚಂದ್ರಬಾಬು ನಾಯ್ಡು. ಒಂದು ವೇಳೆ ಭಾರತೀಯ ಜನತಾ ಪಕ್ಷ ಏನೀಗ ಮೊನ್ನೆ ರೇವಂತ್ ರೆಡ್ಡಿ ಅವರೊಂದಿಗೆ ಗಂಟೆಗಟ್ಟಲೆ ಮಾತನಾಡಿದೆ. ರೇವಂತ್ ರೆಡ್ಡಿ ಅವರು ಕೂಡ ಸಿದ್ಧಾಂತವನ್ನು ಇಟ್ಕೊಂಡು ರಾಜಕಾರಣವನ್ನ ಮಾಡ್ತಕ್ಕಂಥವ್ರಲ್ಲ. ಯಾರಾದ್ರೂ ಇಲ್ಲ ಸುಳ್ಳು ಅವ್ರು ಹೋಗಲ್ಲ ಅಂದ್ರೆ ಅದನ್ನ ನಂಬಲಿಕ್ಕೆ ನಿಜವಾಗ್ಲೂ ಕಷ್ಟ ಆಗ್ತದೆ. ಕಾರಣ ಏನಂದ್ರೆ ಇದೇ ರೇವಂತ್ ರೆಡ್ಡಿ ಅವರು ABVP ಸಂಘಟನೆ ಮೂಲಕ ಬಂದವರು, ಭಾರತೀಯ ಜನತಾ ಪಕ್ಷದಲ್ಲಿ ಲೀಡರ್ ಆಗಿ ಬೆಳೆದು ಕಾಂಗ್ರೆಸ್ಗೆ ಬಂದು ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು. ಸೊ ಹಾಗಾಗಿ ಇವರೆಲ್ಲರೂ ಕೂಡ ಯಾರು ಸಿದ್ಧಾಂತವನ್ನು ನೋಡೋಲ್ಲ, ಯಾರು ಹೆಚ್ಚು ಅನುದಾನವನ್ನು ಕೊಡ್ತಾರೆ, ಯಾರು ಹೆಚ್ಚು ಕೊಡ್ತಾರೆ ಆ ಕಡೆಗೆ ನೆಗಲಿಕ್ಕೆ ರೆಡಿ ಇರ್ತಕ್ಕಂಥವ್ರು. ಸೊ ಹಾಗಾಗಿ ನಿನ್ನೆ ಅನುದಾನವನ್ನ ಕೇಳೋ ನೆಪದಲ್ಲಿ ಮೋದಿಯವರನ್ನ ಲಾಸ್ಟ್ ವೀಕ್ ಮೋದಿ ಅವರನ್ನ ಭೇಟಿಯಾಗಿರ್ತಕ್ಕಂಥ ರೇವಂತ್ ರೆಡ್ಡಿ ಅವರು ಸುಮಾರು ಗಂಟೆಗಟ್ಟಲೆ ಅವ್ರ ಜೊತೆ ಚರ್ಚೆಯನ್ನ ಮಾಡ್ತಾರೆ. ಸೊ ಹೇಳಿದ್ದು ಅಭಿವೃದ್ಧಿ ಆದ್ರೂ ಕೂಡ ಒಳಗಡೆ ಏನ್ ನಡೆದಿದೆಯೋ ಯಾರಿಗೂ ಗೊತ್ತಿಲ್ಲ. ಅವರು ಅಭಿವೃದ್ಧಿ ಬಗ್ಗೆ ಮಾತನಾಡಿದ್ರು ಅಥವಾ ನಮ್ಮ ಪಾರ್ಟಿಗೆ ಬನ್ನಿ, ಸರ್ಕಾರವನ್ನು ಏನು ಗಾಳಿ ಸುದ್ದಿ ಆಡ್ತಾ ಇದೆ ಈ ವಿಚಾರವನ್ನು ಚರ್ಚೆ ಮಾಡಿದ್ರು ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ಏನಾದ್ರೂ ಇದು ಸತ್ಯ ಆಗದಾದ್ರೆ, ಅದು ಸತ್ಯ ಆಗಿ ಆಪರೇಷನ್ ನಡೆಯುವ ಮೊದಲೇ ಸರ್ಕಾರವನ್ನ ಬೀಳಿಸ್ಲಿಕ್ಕೆ ನಾಯ್ಡು ಮತ್ತೆ ನಿತೀಶ್ ರೆಡಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗಾಗಿನೇ ಇದರ ಸುಳಿವು ಸಿಕ್ಕಿರ್ತಕ್ಕಂಥ ಅದಾನಿ ಮತ್ತೆ ಅಂಬಾನಿ ಅವರು ರಾಹುಲ್ ಗಾಂಧಿ ಅವರ ಮನೆಯ ಕದವನ್ನ ತಟ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರ. ಜೊತೆಗೆ ಈ ವಿಚಾರ ಗೊತ್ತಿರೋದ್ರಿಂದಲೇ ಮಾಜಿ ಕೇಂದ್ರ ಸಚಿವ, ಮಾಜಿ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್ ಕೂಡ ಆಗಸ್ಟ್ ಒಳಗಡೆ ಸರ್ಕಾರ ಬೀಳುತ್ತೆ, ಮರುಚುನಾವಣೆ ಆಗುತ್ತೆ, ಇಲ್ಲಾಂದ್ರೆ ಇಂಡಿಯಾ ಗವರ್ಮೆಂಟ್ ಅಧಿಕಾರಕ್ಕೆ ಬರುತ್ತೆ, ಅಂದ್ರೆ ಇಂಡಿಯಾ ಒಕ್ಕೂಟ, ಸರಿ, ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಮುನ್ಸೂಚನೆಯನ್ನ ಕೊಡ್ತಾ ಇದ್ದಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.